ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಈಗಾಗಲೇ ಅಧಿಸೂಚನೆಯನ್ನು ಹೊರಡಿಸಿದೆ. ಏನು ಅದರ ಒಂದು ಡೀಟೇಲ್ಸ್ ಅಂತ ಹೇಳಿ ನೋಡ್ತಾ ಹೋಗೋಣ ಬನ್ನಿ. ಅರ್ಜಿ ಸಲ್ಲಿಕೆ ಇವತ್ತು ಅಂದರೆ ಹದಿನೆಂಟನೇ ತಾರೀಕು ಅಕ್ಟೋಬರ್ ಹದಿನೆಂಟು ಈ ಒಂದು ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ಅರ್ಜಿ ಸಲ್ಲಿಕೆ ದಿನಾಂಕ ಇಪ್ಪತ್ತ್ಮೂರು ಅಕ್ಟೋಬರ್ ಇಪ್ಪತ್ತ್ಮೂರರಿಂದ ನವೆಂಬರ್ ಒಂಬತ್ತನೇ ತಾರೀಕುವರೆಗೂ ನಮಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರುತ್ತೆ. ಅದೇ ರೀತಿ ಪತ್ರಿಕೆ ಒಂದು, ಪತ್ರಿಕೆ ಎರಡು ಎಕ್ಸಾಮ್ ಯಾವ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಅದು ಡಿಸೆಂಬರ್ ಸೆವೆನ್ ಈ ಒಂದು ಇಯರ್ನಲ್ಲೇ ಡಿಸೆಂಬರ್ ಸೆವೆನ್ನಲ್ಲಿ ನಡೆಯುತ್ತೆ. ಮಾರ್ನಿಂಗ್ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಆಫ್ಟರ್ನೂನ್. ಇನ್ನೊಂದು ಶುಭ ಸುದ್ದಿ ಅಂತ ಏನಂದರೆ, ಪರೀಕ್ಷೆ ಆನ್ಲೈನಲ್ಲಿ ನಡೀತಾ ಇಲ್ಲ, ಆಫ್ಲೈನಲ್ಲೇ ನಡೀತಾ ಇದೆ ಅಂತ ಹೇಳಿದ್ರೆ ಕಂಪ್ಯೂಟರ್ ಆಧಾರಿತ ಟಿ ಇ ಟಿನ ತರಬೇಕು ಅಂತ ಇದ್ದರು. ಸದ್ಯದ ಮಟ್ಟಿಗೆ ಅದು ಇವಾಗ ನಡೀತಾ ಇಲ್ಲ. ಆಫ್ಲೈನಲ್ಲೇ ನಾವು ಮೊದಲನೇ ರೀತಿ ಹೇಗೆ ಎಕ್ಸಾಮನ್ನು ಬರಿತಾ ಇದ್ವಿ, T E T paper one, paper two ಅದೇ ರೀತಿಯಾಗಿ ಬರಿತಾ ಹೋಗ್ತೀವಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಅಧಿಸೂಚನೆ ಹೊರಡಿಸಿರುವ ಸಂಪೂರ್ಣ ಮಾಹಿತಿಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಸಿಗುವಂತಹ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ.